Hello everyone, welcome to Bengaluru to Beyond. In this video, I will show you guys what I packed to travel to Bangalore on an emergency or within a short notice, you can say. Oh my god, ನೋಡಿ ನನ್ನ ರೂಮ್ ಹೆಂಗಿದೆ. ಯೂಶ್ವಲಿ ಎದ್ದಿದ ತಕ್ಷಣ ಸೆಟ್ ಮಾಡ್ಕೊಳ್ಳೋ ನಾನು ಹೆಂಗಿಟ್ಕೊಂಡಿದ್ದೀನಿ. ಇದು ಒಂದು ಸ್ವಲ್ಪ ಇಂಡಿಯನ್ ಕ್ಯಾಶ್. ನಾನು ಫೋನ್ಪೇ, ಗೂಗಲ್ ಪೇ ಎಲ್ಲ ಯೂಸ್ ಮಾಡ್ತೀನಿ, ಬಟ್ ಸ್ಟಿಲ್ ಇರಲಿ ಅಂತ ಒಂದಷ್ಟು ಕ್ಯಾಶ್ ನನ್ನ ಫ್ಲ್ಯಾಟ್ಮೇಟ್ ಕೊಟ್ಟರೆ ಇಟ್ಕೊಂಡೆ. Those are my braces and ಈ ಫೋನ್ ಕೇಸಸ್ ಜಸ್ಟ್ ನನ್ನ ಶೋಕಿಗೆ. ಇವಾಗ ಈ ಬುಕ್ಕಲ್ಲಿ ನೀವು ನೋಡೋದು, it's a very disappointment because I had a interesting turn of events. ನನ್ನ ವಿಯೆಟ್ನಾಮ್ ಟ್ರಿಪ್ ಏನಾಯಿತು, ಅದ್ರ ಬಗ್ಗೆ ಯಾಕೆ ನಾನು ಬರೆದಿಟ್ಕೊಂಡು ಯಾಕೆ ಬೇಜಾರಾಗಿದ್ದೀನಿ ಅಂತ ಹೇಳ್ತೀನಿ. ಆ್ಯಂಡ್ ಇಲ್ಲಿ ನೀವು ನೋಡ್ತಿದ್ದೀರಲ್ಲ bag, that's my backpack, travel bag, very helpful. I been using it for so many years. ಇವಾಗ ಇಲ್ಲಿ ನೀವು ನೋಡ್ತಿರೋ ಬ್ಯಾಗ್ಸಲ್ಲಿ ಕ್ರೀಮ್ ಕಲರ್ ಬ್ಯಾಗ್ಸ್ ನಾನು ಶೇನಲ್ಲಿ ಆರ್ಡರ್ ಮಾಡಿಕೊಂಡ್ರೆ ಟ್ರಾವೆಲ್ ಎಸೆನ್ಷಿಯಲ್ ಪ್ಯಾಕ್ ಅಂತ ಬರುತ್ತೆ. ಒಂದು five to seven package bags ಇರುತ್ತೆ. ಎಷ್ಟು ಯೂಸ್ಫುಲ್ ಅಂದರೆ you have no idea. ನಾನೇನು ಮಾಡಿದ್ದೀನಿ ಅಂತಂದರೆ ಟಾಪ್ಸ್ ಎಲ್ಲನೂ ಒಂದು ಬ್ಯಾಗಲ್ಲಿ, ಮನೇಲಿ ಹಾಕ್ಕೊಳ್ಳೋ ಬಟ್ಟೆ ಒಂದು ಬ್ಯಾಗಲ್ಲಿ, ಶಾರ್ಟ್ಸ್ ಒಂದು ಬ್ಯಾಗಲ್ಲಿ, ಇನ್ನರ್ಸ್ ಒಂದು ಬ್ಯಾಗಲ್ಲಿ, ಕಾಸ್ಮೆಟಿಕ್ಸ್ ಒಂದು ಬ್ಯಾಗಲ್ಲಿ ಎಲ್ಲ ಇಟ್ಬಿಟ್ಟು ಇಟ್ಟಿದ್ದೀನಿ. ಯಾಕೆ ಇದು ತುಂಬ ಯೂಸ್ಫುಲ್ ಆಗುತ್ತೆ ಅಂತಂದರೆ, ನೀವು ಒಂದು ವೇಳೆ ಪ್ಲೇಸ್ ಸೇವ್ ಮಾಡ್ಕೊಬೇಕು ನಿಮ್ಮ ಲಗೇಜಲ್ಲಿ and you have to travel light ಅಂದರೆ ಈ ಬ್ಯಾಗ್ಸ್ ತುಂಬ ಯೂಸ್ಫುಲ್ ಆಗುತ್ತೆ. ಇದು ನನ್ನ ಔಟ್ಫಿಟ್, ಏರ್ಪೋರ್ಟ್ಗೆ ಹಾಕ್ಕೊಂಡು ಹೋಗೋ outfit. I wanted to keep it very light, just blue jeans and black sweater top ಥರ. And that's my handbag where I usually keep my passport. ನಿದ್ದೆ ಬರ್ತಿಲ್ಲ, ಬಟ್ ನಿದ್ದೆ ಮಾಡಬೇಕು, ಸುಸ್ತಾಗ್ತಿದೆ. I don't know what else to do. So seven twenty ಫೈವ್ಗೆ flight ಇರೋದು. My flight is at seven twenty five A M. I have to be in the airport at least at least at five thirty. So five ತರ್ಟಿಗೆ ಏರ್ಪೋರ್ಟ್ಗೆ ಹೋಗ್ಬೇಕಂದ್ರೆ ನಮ್ಮ ಮನೆ ಹತ್ರದಿಂದ ನಾನು ಫೈವ್ ಟೆನ್ ಬಿಡಬೇಕು. ನಮ್ಮ ಮನೆ ಹತ್ರದಿಂದ ಮೆಲ್ಬರ್ನ್ ಏರ್ಪೋರ್ಟಿಗೆ it's only twenty twenty five minutes. ನನಗೆ ಟ್ವೆಂಟಿ ಒನ್ ಅವರ್ಸ್ ಫ್ಲೈಟ್ ಇರೋದ್ರಿಂದ ಮೆಲ್ಬರ್ನ್ ಟು ಬ್ಯಾಂಗ್ಳೂರ್ ನಾನು ತಲೆ ಸ್ನಾನ ಮಾಡ್ಕೊಂಡು ಹೇರ್ ಸೆಟ್ ಮಾಡಿಕೊಂಡೆ, ಯಾಕಂದರೆ ಇರಿಟೇಟ್ ಆಗುತ್ತೆ ಸ್ವಲ್ಪ ಅಂತ. ನಮ್ಮನೆ ಹತ್ರದಿಂದ ಮೆಲ್ಬರ್ನ್ ಏರ್ಪೋರ್ಟ್ಗೆ ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಅಷ್ಟೇ, maximum twenty twenty five minutes ಆಗುತ್ತೆ. ನಿಮ್ಗೆ ಇಲ್ಲಿ ಕಾಣಿಸ್ತಿರೋ ಬಿಲ್ಡಿಂಗ್ಸ್ ಎಲ್ಲನೂ ಪಾರ್ಕಿಂಗೆ, ಕಾರ್ ಪಾರ್ಕಿಂಗಿಗೆ ಏರ್ಪೋರ್ಟ್ ಹತ್ರ. ಇದು ಡ್ರಾಪ್ ಆಫ್ ಝೋನ್. ನಾನಿಲ್ಲಿ ಯಾವಾಗೇ ಬಂದ್ರೂ ನನಗೆ ಇಷ್ಟ ಆಗೋದು ಒಂದೇನು ಅಂತಂದರೆ, ಇಂಡಿಯನ್ ಏರ್ಪೋರ್ಟ್ಸ್ ಯಾವುದೇ ಏರ್ಪೋರ್ಟ್ಗೆ ಇವಾಗ ನಮ್ಮ ಫಾರ್ ಎಕ್ಸಾಂಪಲ್ ನಮ್ಮ ಬ್ಯಾಂಗ್ಳೂರ್ ಏರ್ಪೋರ್ಟಲ್ಲಾಗಲಿ ಯಾರಾದರೂ ಬಂದು ಒಳಗಡೆ ಬಿಡೋಕ್ಕೆ ನಮಗೆ ಚಾನ್ಸ್ ಇಲ್ಲ. ಎಲ್ಲರೂ ನಮ್ಮ ಫ್ಯಾಮಿಲಿಯಲ್ಲಿ ಆಚೆ ಕಡೆನೇ ಇದ್ದು ಆಚೆ ಕಡೆಯಿಂದನೇ ಗುಡ್ ಬೈ ಹೇಳಬೇಕು. ಬಟ್ ಆಸ್ಟ್ರೇಲಿಯಲ್ಲಿ ನಾನು ನೋಡಿರೋ ಆಲ್ಮೋಸ್ಟ್ ಎಲ್ಲ ಏರ್ಪೋರ್ಟ್ಸು ಹೇಗೆ ಅಂದರೆ, loved ones can come inside, departure ಗೇಟ್ವರೆಗೂ ಬರ್ಬೋದು, ಚೆಕ್ ಇನ್ ಆದಮೇಲೆ ಅಲ್ಲಿ ಬಾಯ್ ಬಾಯ್ ಹೇಳ್ಬೋದು. ಸೊ ಇದು ನನಗಂತೂ ಸಖತ್ ಇಷ್ಟ ಆಗುತ್ತೆ. ಯಾಕೆ ಅಂತಂದರೆ it's like some kind of flexibility ಅಲ್ವಾ. ಇನ್ ಕೇಸ್ ಯಾರಾದರೂ ಬಂದು ಒಳಗಡೆ ಬಿಡಬೇಕು ಚೆಕ್ ಇನ್ ಡಿಪಾರ್ಚರ್ ಗೇಟ್ವರೆಗೂ ಅಂತಂದರೆ ನಾನು ತೋರಿಸಿದ ಬಿಲ್ಡಿಂಗಲ್ಲಿ ಪಾರ್ಕ್ ಮಾಡಿ ನಡ್ಕೊಂಡು ಬರಬೇಕು. ಓಕೆ, ಆ್ಯಂಡ್ ಏರ್ಪೋರ್ಟ್ ಹತ್ರ ನನಗೆ ತುಂಬ ಇಂಟ್ರೆಸ್ಟಿಂಗ್ ಅನಿಸಿದೇನು ಅಂದರೆ, ನಾನು ಬುಕ್ ಮಾಡ್ಕೊಂಡಿದ್ದ ಫ್ಲೈಟ್ ಬಂದು ಕ್ಯಾಥಿ ಪೆಸಿಫಿಕ್. ಕ್ಯಾಥಿ ಪೆಸಿಫಿಕ್ಗೆ ಮ್ಯಾನ್ಯುವಲ್ ಚೆಕ್ ಇನ್ ಪ್ರೋಸೆಸ್ ಇರಲಿಲ್ಲ, ಆಟೋಮೆಟಿಕ್ ಅಂದರೆ ಈ ಥರ ನಾವು ಸಿಸ್ಟಮ್ಸ್ ಹತ್ರ ಬಂದುಬಿಟ್ಟು ಚೆಕ್ ಇನ್ ಮಾಡ್ಬೋದಾಗಿತ್ತು. ಫಸ್ಟು ಪಾಸ್ಪೋರ್ಟ್ it scan ಮಾಡಿದ ತಕ್ಷಣ ನಿಮ್ಮ ಫ್ಲೈಟ್ ಏನಿದೆ ಅಂತ ತೋರಿಸುತ್ತೆ. That's my flight from Melbourne to Hong Kong, nine thirty flight. So ಒಂದು ಬ್ಯಾಗ್ ನಾನು ಚೆಕ್ ಇನ್ ಮಾಡ್ತಾಯಿದ್ದೀನಿ. ನಾನು ಜಾಸ್ತಿ ಚೆಕ್ ಇನ್ ಬ್ಯಾಗ್ಸ್ ಇಟ್ಕೊಂಡಿಲ್ಲ, ಯಾಕಂದರೆ ಅಷ್ಟೊಂದು ಐಟಮ್ಸ್ ಏನೂ ತೊಗೊಂಡು ಹೋಗ್ತಿಲ್ಲ ಎಮರ್ಜೆನ್ಸಿಯಲ್ಲಿ ಹೋಗ್ತಾ ಇರೋದ್ರಿಂದ. ಸೊ ಎಲ್ಲ ಸೆಟ್ ಮಾಡಿಕೊಂಡು ಇಲ್ಲಿ ಚೆಕ್ ಇನ್ ಲೇಬಲ್ಸ್ನ ಪ್ರಿಂಟ್ ಮಾಡ್ಕೊಬೋದು, ಟ್ಯಾಗ್ಸ್ನ. ಬಂದಿದ ತಕ್ಷಣ ನನಗೆ ಒಂದು ಸ್ವಲ್ಪ ವಿಯರ್ಡ್ ಅನ್ನಿಸ್ತು. ಆಲ್ವೇಸ್ ಈ ಥರ ಈ ನಮಗೆ ಟ್ಯಾಗ್ಸ್ ಬರುತ್ತಲ್ವ, ಬ್ಯಾಗ್ ಟ್ಯಾಗ್ಸ್, ಅದನ್ನು ಹಾಕಬೇಕಾದ್ರೆ I always get confused. But ಈ ಸತಿ ಅಂತೂ ಸಖತ್ ಕೇರ್ಫುಲ್ಲಾಗಿ ಇನ್ಸ್ಟ್ರಕ್ಷನ್ಸ್ನ ನೋಡಿ ಬ್ಯಾಕಿಂದ ಲೇಬಲ್ನ ತೆಗೆದು ಅಂಟಿಸ್ದೆ. ಆ್ಯಂಡ್ ಅಗೇನ್ ಇಲ್ಲಿ ನಿಮಗೆ ಒಂದು ಹ್ಯಾಕ್ ಏನು ಹೇಳಬೇಕು ಅಂತಂದರೆ, ಬ್ಯಾಗ್ ಮೇಲ್ಗಡೆ ಟ್ಯಾಗ್ ಹಾಕಬೇಡಿ, ಸೈಡಲ್ಲಿ ಒಂದು ಹ್ಯಾಂಡಲ್ ಇರುತ್ತಲ್ಲ ಅದಕ್ಕೆ ಟ್ಯಾಗ್ ಹಾಕಿ. ಯಾಕೆಂತಂದರೆ ಸ್ಕ್ಯಾನ್ ಆಗಿ ಡೆಸ್ಟಿನೇಷನ್ಗೆ ಹೋಗಬೇಕಾದ್ರೆ ಆ ಸಿಸ್ಟಮ್ ಹತ್ರ ಈಸಿಯಾಗಿ ಸ್ಕ್ಯಾನ್ ಆಗುತ್ತೆ ಸೈಡಲ್ಲಿದ್ದರೆ. ಟ್ಯಾಗ್ಸ್ ತೊಗೊಂಡ್ಮೇಲೆ ಬ್ಯಾಗ್ ಅಂಟಿಸಿ ಇವಾಗ ಬೋರ್ಡಿಂಗ್ ಪಾಸ್ ಪ್ರಿಂಟ್ ಮಾಡ್ಕೊತಿದ್ದೀನಿ. ಸೊ ಎರಡು boarding pass, Melbourne to Hong Kong, Hong Kong to Bangalore, ಎರಡು ಬೋರ್ಡಿಂಗ್ ಪಾಸು ನನಗೆ ಇಲ್ಲೇ ಬಂದ್ಬಿಡ್ತು ಡೈರೆಕ್ಟಾಗಿ. So I didn't have to wait in the line. ಅದಾದಮೇಲೆ ಬೋರ್ಡಿಂಗ್ ಪಾಸ್ ತೊಗೊಂಬಂದು ಬ್ಯಾಗ್ ಡ್ರಾಪ್ ಹತ್ರ ಬಂದೆ. ಅಲ್ಲಿ ಯಾವುದಾದ್ರೂ ಎಕ್ಸ್ಪ್ಲೋಸಿವ್ ಐಟಮ್ಸ್ ಹತ್ರ ಕ್ವಶನ್ಸ್ ಎಲ್ಲ ಕೇಳ್ತಾರೆ, ಅದನ್ನು ಆನ್ಸರ್ ಮಾಡಿ ನಾನು ಬ್ಯಾಗ್ನ ಡ್ರಾಪ್ ಮಾಡಿದೆ. ಸಿ, ನೀವು ಇಲ್ಲಿ ನೋಡ್ದಂಗೆ ಸೈಡ್ಗೆ ಟ್ಯಾಗ್ ಹಾಕಿದ್ರೆ ಈ ಸಿಸ್ಟಮ್ಗೆ ಅಥವಾ ಈ ಸ್ಕ್ಯಾನಿಂಗ್ ಸಿಸ್ಟಮ್ಗೆ ಈಸಿಯಾಗಿ ಹೆಲ್ಪ್ ಆಗುತ್ತೆ. There are less chances of us losing the baggage, specially ನೀವು ಸೆಲ್ಫ್ ಚೆಕ್ ಇನ್ ಆ ಥರ ಯೂಸ್ ಮಾಡ್ತಿದ್ರೆ. ಇದು Melbourne airport. This is departure gate. ಇದನ್ನೇ ಹೇಳಿದ್ದು, ನಮಗೆ ಬೇಕಾದವರು ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಈ ಗೇಟ್ಸ್ವರೆಗೂ ಬಂದು ಡ್ರಾಪ್ ಮಾಡಿ ಹೋಗ್ಬೋದು. And this is a security area. ಇನ್ನೊಂದು ಇಂಟ್ರೆಸ್ಟಿಂಗ್ ಥಿಂಗ್ ನಾನು ಏನು ಹೇಳಬೇಕು ಅಂತಂದರೆ, ಲಾಸ್ಟ್ ಸಿಕ್ಸ್ ಇಯರ್ಸಲ್ಲಿ ನಾನೊಂದು more than ten fifteen times travel ಮಾಡಿರ್ತೀನಿ ಇಂಡಿಯಾಗೆ ಅಥವಾ ಬೇರೆ ಕಂಟ್ರಿಗೆ ಏರ್ಪೋರ್ಟಿಂದ. ಸೆಕ್ಯೂರಿಟಿ ಟೈಮಲ್ಲಿ ಎಲ್ಲನೂ ಆಚೆ ಕಡೆ ತೆಗಿಯೋಕ್ಕೆ ಕೇಳಲ್ಲ. ನಮ್ಮ ಇಂಡಿಯನ್ ಏರ್ಪೋರ್ಟ್ಸಲ್ಲಿ we have to remove all the phones, iPads and everything outside. I think ಇಲ್ಲಿ ಅಡ್ವಾನ್ಸ್ಡ್ ಸ್ಕ್ಯಾನಿಂಗ್ ಸಿಸ್ಟಮ್ ಇರೋದ್ರಿಂದ ನಮಗೆ ತೆಗೆಯೋ ಅವಶ್ಯಕತೆ ಇರಲ್ಲ. ಸೊ ನಂಗೆ ಅದು ಸಖತ್ ಈಸಿ ಅನಿಸುತ್ತೆ. And this is duty free area. ಯಾರ್ಯಾರಿಗೆ ಎಣ್ಣೆ ಬೇಕು, ಏನೇನು ಬೇಕು, ಕಾಸ್ಮೆಟಿಕ್ಸ್ ಬೇಕು, ಪರ್ಫ್ಯೂಮ್ಸ್ ಬೇಕು, ಎಲ್ಲ ತೊಗೊಬೋದು. ಟ್ಯಾಕ್ಸ್ ಕಡಿಮೆ ಇರುತ್ತೆ, ಪ್ರೈಸ್ ಆಲ್ಮೋಸ್ಟ್ ಸೇಮೇ ಇರುತ್ತೆ. ಮುಂದೆ ಹೋಗ್ತಾ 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 ನನ್ನ ಫ್ಲೈಟ್ಗೆ ಎಂಟ್ರಿ ಆಗಿಬಿಟ್ಟೆ. ನೀವಿಲ್ಲಿ ನೋಡ್ತಿದ್ದೀರಾ ಕ್ಯಾಥಿ ಪೆಸಿಫಿಕ್ ಬಿಸ್ನೆಸ್ ಕ್ಲಾಸ್. ನಂಗೆ ಒಂದೇನು ಅರ್ಥ ಆಗಲ್ಲ ಅಂತಂದರೆ, ಇವಾಗಿನ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನನ್ನ ಒಪಿನಿಯನ್ ಏನಂದರೆ, travelling in business class is waste of money. Probably I may change my opinion once I earn more, I become more financially stable, that I can go in a business class. But next ವಿಡಿಯೋಲಿ ಸಿಗ್ತೀನಿ. ಬಾಯ್.